ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇದೇ ಜನವರಿ ಮೂರರಿಂದ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಐದನೇ ಕೊನೆಯ ಪಂದ್ಯ ಬಾರ್ಡರ್ ಗವಾಸ್ಕರ್ ಪಂದ್ಯ ನಡೀತಾ ಇದೆ ಸಿಡ್ನಿಯಲ್ಲಿ ಅಂತ ಹೇಳ್ಬೋದು. ಇದು ಟೀಮ್ ಇಂಡಿಯಾಗೆ ಮುಖ್ಯವಾದ ಪಂದ್ಯ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಮೊದಲನೇ ಟೆಸ್ಟ್ ಪಂದ್ಯನ ಗೆದ್ದ ಮೇಲೆ ನೆಕ್ಸ್ಟ್ ಪಂದ್ಯನ ಸೋಲ್ತಾರೆ, ಅದಾದ ನಂತರ ಡ್ರಾ ಮಾಡ್ತಾರೆ. ಕಳೆದ ಪಂದ್ಯನ ಡ್ರಾ ಮಾಡ್ಕೋಬೋದಿತ್ತು, ಆದರೆ ಟೀಮ್ ಇಂಡಿಯಾದ ಬ್ಯಾಟರ್ಸ್ಗಳ ತಪ್ಪಿನಿಂದ ನಮ್ಮ ಟೀಮ್ ಇಂಡಿಯಾ ಈ ಮ್ಯಾಚನ್ನು ಸೋಲ್ತು. ಅದಕ್ಕೋಸ್ಕರ ಹೇಗಾದರೂ ಮಾಡಿ ಸಿಡ್ನಿ ಟೆಸ್ಟ್ನ ಗೆಲ್ಲಲೇಬೇಕು. ಒಂದು ವೇಳೆ ನಾವು ಡಬ್ಲ್ಯೂ ಟಿ ಸಿ ಫೈನಲ್ಗೆ ಹೋಗಬೇಕು ಅಥವಾ ಈ ಒಂದು ಟೆಸ್ಟ್ ಸೀರೀಸ್ ಅಂದರೆ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸೀರೀಸ್ನಾದರೂ ಡ್ರಾನಾರ ಮಾಡ್ಕೋಬೇಕು ಅಂತ ಇದ್ದರೆ ನಮ್ಮ ಟೀಮ್ ಇಂಡಿಯಾ ಈ ಒಂದು ಬದಲಾವಣೆಗಳನ್ನು ಮಾಡಲೇಬೇಕಾಗತ್ತೆ ಅಂತ ಹೇಳ್ಬೋದು. ಹಾಗಿದ್ದರೆ ಏನು ಬದಲಾವಣೆಗಳು ಆಗತ್ತೆ ತಂಡದಲ್ಲಿ ಮುಖ್ಯವಾಗಿ ಅನ್ನೋ ಕಡೆ ನೋಡೋದ್ರೆ, ಮೊದಲನೇದಾಗಿ ಏನೆಲ್ಲ ಬದಲಾವಣೆ ಆಗತ್ತೆ ಅಂತ ನೋಡಿದ್ರೆ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವರನ್ನು ರೆಸ್ಟ್ ಕೊಡೋ ಸಾಧ್ಯತೆ ಜಾಸ್ತಿ ಇದೆ. ಯಾಕಪ್ಪ ಅಂದರೆ ಈ ಸೀರೀಸ್ ಆಡಿರೋ ಮೂರು ಪಂದ್ಯಗಳಲ್ಲೂ ಕೂಡ ಅವರು ರನ್ ಜಾಸ್ತಿ ಹೊಡೆಯೋಕ್ಕಾಗಿಲ್ಲ, ಕೇವಲ ಒಂದು ಹದಿನೈದು ರನ್ ಮೇಲೆ ಕೂಡ ಹೊಡೆದಿಲ್ಲ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಅವ್ರನ್ನ ಡ್ರಾಪ್ ಮಾಡಲಿದ್ದಾರೆ ಅಂತ ಹೇಳ್ಬೋದು. ಅವರ ಬದಲಿಗೆ ಶುಭ್ಮನ್ ಗಿಲ್ ಅವರನ್ನ ಈ ಒಂದು ಮ್ಯಾಚಿಗೆ ಆ್ಯಡ್ ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ಯಾಕಪ್ಪ ಅಂದರೆ ರೋಹಿತ್ ಶರ್ಮಾ ಬ್ಯಾಟಿಂಗಿಂದಲೂ ರನ್ ಬರ್ತಿಲ್ಲ. ಅದೇ ರೀತಿ ಟೆಸ್ಟ್ ಫಾರ್ಮೇಟಲ್ಲಿ ಕಳೆದ ಆರು ಮ್ಯಾಚಲ್ಲೂ ನಾವು ಕೂಡ ನೋಡಿದ್ರು ಕೂಡ ಆರು ಮ್ಯಾಚಲ್ಲೂ ಸೋತಿದ್ದಾರೆ. ಆಡಿರೋ ಏಳು ಪಂದ್ಯಗಳಲ್ಲಿ ಒಂದು ಡ್ರಾ, ಆರು ಸೋಲುಗಳನ್ನು ಅನುಭವಿಸ್ ಮಾಡಿದ್ದಾರೆ ನಮ್ಮ ರೋಹಿತ್ ಶರ್ಮಾ. ಆ ಕಾರಣಕ್ಕೋಸ್ಕರ ಒಂದು ಶಾರ್ಟ್ ಬ್ರೇಕ್ ಕೊಡೋ ಸಾಧ್ಯತೆ ಜಾಸ್ತಿ ಇದೆ. ಸ್ವಲ್ಪ ಫಾರ್ಮು ಅವ್ರು ಫಿಟ್ ಆಗೋದಾಗಿರಲಿ, ಮೆಂಟಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಲ್ಲಿ ಈ ರೀತಿ ಮಾಡಬೇಕು ಅನ್ನೋ ಐಡಿಯಾನ ಮಾಡಿದ್ದಾರೆ ನಮ್ಮ ಬಿ ಸಿ ಸಿ ಮತ್ತು ಗೌತಮ್ ಗಂಭೀರ್ ಅಂತ ಹೇಳ್ಬೋದು. ಇನ್ನೊಂದು ಜಾಗ ಅದು ಮೊಹಮ್ಮದ್ ಸಿರಾಜ್ ಅವರ ಜಾಗಕ್ಕೆ ಹರ್ಷಿತ್ ರಾಣಾ ಅವರು ಆ್ಯಡ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಅದೇ ರೀತಿ ಆಕಾಶ್ ದೀಪ್ ಅವರ ಜಾಗಕ್ಕೂ ಕೂಡ ಹರ್ಷಿತ್ ರಾಣಾ ಅವರು ಆ್ಯಡ್ ಆಗೋ ಸಾಧ್ಯತೆ ಇಲ್ಲ. ಯಾಕಂದರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ನಮ್ಮ ಸಿರಾಜ್ ಅವರು ಸಖತ್ತಾಗಿ ಮಾಡಿದರು. ಈ ಕಾರಣಕ್ಕೋಸ್ಕರ ಇಲ್ಲಿ ಸಿರಾಜ್ ಅಥವಾ ಆಕಾಶ್ ದೀಪ್ ಇಬ್ಬರಲ್ಲಿ ಒಬ್ಬರನ್ನ ಬದಲಾವಣೆ ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ಇನ್ನೊಂದು ವಾಷಿಂಗ್ಟನ್ ಸುಂದರ್ ಅವರ ಬದಲಿಗೆ ಮತ್ತೊಬ್ಬ ಆಟಗಾರನ ಆ್ಯಡ್ ಮಾಡುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಐದನೇ ಟೆಸ್ಟ್ ಅಂದರೆ ಜನವರಿ ಮೂರರಿಂದ ಆರಂಭವಾಗ್ತಿರೋ ಟೆಸ್ಟಿಗೆ ಈ ಒಂದಿಷ್ಟು ಬದಲಾವಣೆಗಳು ಆಗುವ ಸಾಧ್ಯತೆ ಜಾಸ್ತಿ ಇದೆ. ನಿಮಗೆ ಅನಿಸುತ್ತೆ ಈ ಒಂದು ಐದನೇ ಟೆಸ್ಟಿಗೆ ಏನೆಲ್ಲ ಬದಲಾವಣೆ ಮಾಡಬೇಕು ಅನ್ನೋದು ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.